ಇನ್ನು ಕನ್ನಡದ ಖ್ಯಾತ ಬಿಗ್ ಬಾಸ್ ಸ್ಪರ್ಧಿಯಾಗಿದ್ದಂಥ ಅದ್ಭುತವಾದ ಕಲಾವಿದ ನಟ ಇದೀಗ ಆ, ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರೋಂಥದ್ದು. ಮತ್ತು ಹೃದಯಾಘಾತಕ್ಕೆ ಒಳಗಾಗಿ ಸಾಕಷ್ಟು ಜನ ಸಾವು ನೋವನ್ನು ಅನುಭವಿಸ್ತಿದ್ದಾರೆ. ಇದೇ ಸಾಲಿನಲ್ಲಿ ಮತ್ತೊಬ್ಬ ಕನ್ನಡದ ಖ್ಯಾತ ನಟ ಸಾವನ್ನಪ್ಪಿರೋದು ನಿಜಕ್ಕೂ ಕನ್ನಡ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟ ಉಂಟಾಗಿದೆ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಅವರು ಚಿತ್ರರಂಗದಲ್ಲಿ ಅವ್ರದ್ದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಿರುವಂಥ ಅತಿ ದೊಡ್ಡ ಕಲಾವಿದ ಈ ರೀತಿ ಕೊನೆ ಸೆಳೆದಿರೋದು ಶಾಕಿಂಗ್ ವಿಚಾರ. ಇನ್ನು ಯಾರು ಅಂತ ನೋಡ್ತಾರೆ, ಬಿಗ್ ಬಾಸ್ ಸೀಸನ್ ಎಂಟರಲ್ಲಿ ಭಾಗವಹಿಸಿದಂಥ ರಾಜು ತಾಳಿಕೋಟೆ ಅವರು ಇದೀಗ ನಿಧಿ ನಿಧನರಾಗಿದ್ದಾರೆ. ಇಬ್ಬರ ಹೆಂಡತಿಯ ಮುದ್ದಿನ ಪತಿಯಾಗಿದ್ದಂಥ ಇವರು ಸದ್ಯ ಬಿಗ್ ಬಾಸ್ ಮನೆಯಲ್ಲಿದ್ದರೂ ಕೂಡ ಇವರಿಬ್ಬರ ಹೆಂಡತಿಯರು ಸಹ ಬಂದು ಇವರನ್ನು ಮಾತಾಡಿಸಿದರು. ಸೊ ಆ ಸಂದರ್ಭ ಸಾಕಷ್ಟು ಜನಕ್ಕೆ ಕೂಡ ಅವರೆರಡು ಮದುವೆಯಾಗಿದ್ದ ವಿಚಾರಣೆ ಕೂಡ ಗೊತ್ತಿರಲಿಲ್ಲ. ಇಂಥ ಅದ್ಭುತ ಮತ್ತು ಹಾಸ್ಯ ಕಲಾವಿದ ಕೂಡ ಆಗಿದ್ದರು. ಅವನು ಮನಸಾರ ಸಿನಿಮಾದಲ್ಲಿ ಅವರಿಗೆ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದುಕೊಟ್ಟಿತ್ತು. ತದನಂತರ ಭರ್ಜರಿ ಮತ್ತು ಬಹುದೂರ್ ಸಿನಿಮಾನು ಕೂಡ ಅವರಿಗೆ ದೊಡ್ಡ ಮಟ್ಟಿಗೆ ಹೆಸರು ಕೂಡ ತಂದುಕೊಟ್ಟಿತ್ತು. ಇನ್ನು ಉತ್ತರ ಕನ್ನಡದ ಶೈಲಿಯಲ್ಲೇ ಡೈಲಾಗ್ಗಳನ್ನು ಹೊಡಿತಿದ್ದಂಥ ಇವರು ಮೂಲತಃ ನಾಟಕಗಳಲ್ಲೂ ಕೂಡ ಕಾಣಿಸಿಕೊಂಡಿದ್ದರು. ಇನ್ನು ಕುಡುಕನ ಪಾತ್ರ ಮಾಡಿದ ಮೂಲಕ ನಾಟಕಗಳಲ್ಲೂ ಸಾಕಷ್ಟು ಹೆಸರು ಮಾಡಿದಂಥ ರಾಜು ತಾಳಿಕೋಟೆ ಅವರು ಬಿಗ್ ಬಾಸ್ ಸೀಸನ್ ಎಂಟರಲ್ಲಿ ಸುಮಾರು ಎಪ್ಪತ್ತು ದಿನಗಳ ಕಾಲ ಇದ್ದರು. ಇಂಥ ಅದ್ಭುತವಾದ ಕಲಾವಿದ ತೀವ್ರವಾದ ಹೃದಯಾಘಾತವಾಗಿ ಸದ್ಯ ಕೊನೆಯ ಸೆಳೆದಿದ್ದು ಚಿತ್ರರಂಗಕ್ಕೆ ಮತ್ತಷ್ಟು ಈಗ ತುಂಬಲಾರದ ನಷ್ಟ ಉಂಟಾಗಿದೆ ಅಂತ ಸಹ ಹೇಳ್ಬೋದು. ಹಾಗೆ ನೀವೇನಂತಾರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋನ ಲೈಕ್ ಮಾಡಿ.